ಹೇಳುವಂತಹದ್ದು. ಆ ಕಾರಣಕ್ಕಾಗಿ ಈ ಜಿಲ್ಲೆ ಎಲ್ಲಾ ತಾಲೂಕುಗಳಿಂದ ಹೆಚ್ಚಾಗಿ ಬಂದಿರೋ, ಇಲ್ಲಿ ಏನ್ ನೋಡ್ತಾ ಇದ್ದೀರಾ, 80% ಹಾಸನದವ್ರು ಇದ್ದಾರೆ. ಬಹಳ ಸಂತೋಷ. ಒಟ್ಟಾರೆ ಈ ಬಾರಿ ಬಹಳ ಸುಗಮವಾಗಿ ಸುಲಲಿತವಾಗಿ ದರ್ಶನ ಆಗಿದೆ. ಹಿಂದಿನ ವರ್ಷಗಳಿಗೆ ಹೋಲಿಕೆ ಮಾಡಿದ್ರೆ ಈ ಬಾರಿ ಕಾಮನ್ ಜನಗಳಿಗೆ, ಅಂದ್ರೆ ಶ್ರೀಸಾಮಾನ್ಯರಿಗೆ, ಸಾರ್ವಜನಿಕರಿಗೆ ನಂಬರ್ 1 ಪ್ರಯಾರಿಟಿ ಕೊಟ್ಟಿದ್ದೇವೆ. ಹೋದ್ ಬಾರಿ ಎಲ್ಲ ಕಾಮನ್ ಜನ, ಪಬ್ಲಿಕ್ ಅಂದ್ರೆ ಕೊನೆ ಪ್ರಯಾರಿಟಿಯಲ್ಲಿ ನಿಲ್ಸಿ ಅವ್ರನ್ನ ಸೈಡಿಗೆ ತಳ್ಳಿ ಅವರು ಕಷ್ಟಪಟ್ಟು ಎದ್ದು ಬಿದ್ದು ದೇವಿಗೆ ಕೈ ಮುಗಿದು ಹೋದ್ರೆ ಸಾಕಾಗಬೇಕಾಗಿತ್ತು.
ಇದು
ಆ ಒಂದು ಪರಿಸ್ಥಿತಿ ಇದ್ದಿದ್ದು. ಈ ವರ್ಷ ನಂಬರ್ 1 ಪ್ರಯಾರಿಟಿ ಸಾರ್ವಜನಿಕರಿಗೆ ಕೊಟ್ಟಿದ್ದೇವೆ.
ಇಲ್ಲಿ
ಗಣ್ಯ ವ್ಯಕ್ತಿಗಳಿಗೂ ಅವಕಾಶ ಮಾಡಿದ್ದೇವೆ, ಆದ್ರೆ ಅವ್ರಿಗೆ ಲಿಮಿಟೆಡ್ ಆಗಿ ಟೈಮ್ ಕೊಟ್ಟು, ಜೊತೆಗೆ ಗಣ್ಯ ವ್ಯಕ್ತಿಗಳ ಹೆಸರಿನಲ್ಲಿ ಆಗ್ತಾ ಇದ್ದ ದುರುಪಯೋಗಗಳಿಗೆ ಕಡಿವಾಣ ಹಾಕಿ ಅವ್ರಿಗೂ ಅವಕಾಶ ಮಾಡಿಕೊಟ್ಟು ಗಣ್ಯ ವ್ಯಕ್ತಿಗಳಿಗೆ, ಆದ್ರೆ ನಂಬರ್ 1 ಪ್ರಯಾರಿಟಿ ಜನರಲ್ ಪಬ್ಲಿಕ್ ಗೆ ಕೊಟ್ಟಿದ್ರಿಂದ ಈ ವರ್ಷ ಜನ ನೂಕು ನುಗ್ಗಲು, ಜನ ಟೈಮು ವೆಯ್ಟ್ ಮಾಡಿದ್ರು ಕೂಡ ನೂಕು ನುಗ್ಗಲು ಇಲ್ಲದೆ ದರ್ಶನ ಆಗಿದೆ. ಬಂದವರಿಗೆ ನೀರಾಗ್ಲಿ, ಟಾಯ್ಲೆಟ್ ಫೆಸಿಲಿಟಿ ಚೆನ್ನಾಗಿ ಕೊಟ್ಟಿದ್ದೇವೆ. ದಿನಾ ಮಳೆ ಬಂದ್ರು ಕೂಡ ಮಳೆಯಲ್ಲಿ ನೆನೆಯದಂಗೆ ಅವ್ರಿಗೆ ವ್ಯವಸ್ಥೆ ಮಾಡಿದ್ದೇವೆ. ಸೊ ಒಟ್ಟಾರೆ ಈ ಬಾರಿ ಚೆನ್ನಾಗಿ ಸಾರ್ವಜನಿಕರಿಗೆ ದರ್ಶನ ಆಗಿದೆ ಅನ್ನುವಂತಹದ್ದು ನಮಗೂ ಸಂತೋಷದ ವಿಷಯ.
ಟಿಕೆಟ್ ಎಲ್ಲಿವರೆಗೂ ಇರುತ್ತೆ?
ಮತ್ತು ಮುಖ್ಯವಾಗಿ ಹೊರ ಜಿಲ್ಲೆಗಳಿಂದ ಬಂದಂತಹ ಜನ, ಹೊರ ರಾಜ್ಯದಿಂದ ಬಂದಂತಹ ಜನ ಚೆನ್ನಾಗಿ ದರ್ಶನ ಪಡ್ಕೊಂಡು ಖುಷಿಯಾಗಿ ಹೋಗಿದ್ದಾರೆ, ಸಂತೋಷವಾಗಿ ಹೋಗಿದ್ದಾರೆ. ಅದರಿಂದ ಎಲ್ಲೋ ಒಂದ್ ಕಡೆ ಹಾಸನ ಜಿಲ್ಲೆಗೇನೆ ಗೌರವ ಬಂದಿದೆ ಹೆಚ್ಚಾಗಿ ಅಂತ ನಾನು ಅನ್ಕೊಳ್ತೇನೆ. ಈ ವರ್ಷದ ಕಾರ್ಯಕ್ರಮ ಹಾಸನದ ಜನತೆ ಮತ್ತು ಜಿಲ್ಲೆಯ ಕೀರ್ತಿಯನ್ನ ಇನ್ನೊಂದು ಸ್ವಲ್ಪ ಮೇಲಕ್ಕೆ ತೆಗೆದುಕೊಂಡೋಗಿ ಹಾಸನಕ್ಕೆ ಇಡೀ ರಾಜ್ಯದಲ್ಲಿ ಒಂದು ಗೌರವವನ್ನ ತಂದುಕೊಟ್ಟಿದೆ ಅಂತ ನಾನು ಭಾವಿಸ್ತೇನೆ.
ಟಿಕೆಟ್ ಎಲ್ಲಿವರೆಗೂ ಇರುತ್ತೆ?
ಗೋಲ್ಡ್ ಪಾಸ್ ಮತ್ತು VIP pass ನಿಮ್ಗೊಂದು ಸವಾಲಿತ್ತು, ಯಾವ ತರ ನಿಭಾಯಿಸ್ತಾರೆ? ಮೊದಲನೇದಾಗಿ ಸಚಿವರಾಗಿ ಬಂದಿದ್ದೀರಾ, ಅಲ್ಲಿ ಎಲ್ಲರೂ ಅನ್ಕೊಂಡ್ರೆ ರಾಜಕಾರಣಿಗಳಿಂದ ಜನಪ್ರತಿನಿಧಿಗಳು ಮಾಧ್ಯಮ ಸಾರ್ವಜನಿಕರೆಲ್ಲ ಯಾವ ತರ ನಿಭಾಯಿಸ್ತಾರೆ ಅಂತ ಇದೊಂದು ನಿಮ್ಗೆ ಸವಾಲಿತ್ತು. ಈ ಸವಾಲನ್ನು ನಿಭಾಯಿಸಿದ್ರೆ ಸಕ್ಸಸ್ ಆಗಿದೆ. ಏನು?
ಟಿಕೆಟ್ ಎಷ್ಟೋ ತನಕ ಇರುತ್ತೆ ಇವತ್ತಿಂದು, ನಾಳೆದು, ಇವತ್ತು ಕ್ಲೋಸ್ ಏನು ಅಂತ?
ಇದು ನಾವು ಈ ಬಾರಿ ಈ VIP ಪಾಸ್ಗಳು, ಪ್ರೋಟೋಕಾಲ್ ದರ್ಶನ ಇದಕ್ಕೆಲ್ಲ ಕಡಿವಾಣ ಹಾಕಿ ಆ ಸಮಯ ಹೆಚ್ಚಿಗೆ ಸಾರ್ವಜನಿಕರಿಗೆ ಕೊಡಬೇಕು ಅಂತ ತೀರ್ಮಾನ ಮಾಡಿದಾಗ ಇದನ್ನ ನಿಜವಾಗಿ ಇವ್ರು ಮಾಡಕ್ಕೆ ಆಗೋದೇ ಇಲ್ಲ, ಸಾಧ್ಯನೇ ಇಲ್ಲ ಅಂತ ಮಾತಾಡಿದವ್ರೆ ಹೆಚ್ಚು. ಆರಂಭ ಆಗಿ ಒಂದಿನ ಎರಡು ದಿನ ಕೂಡ ಅನೇಕರು ಹೆಂಗ್ ಮಾಡಕ್ಕಾಗುತ್ತೆ, ಇದನ್ನ ನೋಡ್ಬಿಡ್ತೀವಿ ನಾವು ಅಂತ ಕೂಡ ಹೇಳಿದ್ರು. ಆದ್ರೆ ಇವತ್ತು ಕೊನೆ ದಿನದ ದರ್ಶನ, ಕೊನೆ ಕ್ಷಣದವರೆಗೆ ನಾವೇನ್ ತೀರ್ಮಾನ ಮಾಡಿದೇವೆ ಅದನ್ನ ಚಾಚೂ ತಪ್ಪದೆ ಅನುಷ್ಠಾನ ಮಾಡಿ ನಮ್ಮದೇನ್ ಕಮಿಟ್ಮೆಂಟ್ ಇತ್ತು ಪ್ರಜಾಪ್ರಭುತ್ವದಲ್ಲಿ ಸಾಮಾನ್ಯ ಜನಕ್ಕೆ ನಂಬರ್ 1, ಅದನ್ನ ಇವತ್ತು ಈ ಬಾರಿ ಮಾಡಿ ತೋರಿಸಿದ್ದೇವೆ. ಜನ ಹೇಳೋದು ನಮ್ಮ ದೇವಿ ನಮ್ಗೆ ಸಿಕ್ತು, ನಮ್ಗೆ ವಾಪಸ್ ಸಿಕ್ತು ಅನ್ನೋ ತರ ಮಾತು ಜನಗಳ ಬಾಯಲ್ಲಿ ಬಂದಿದೆ.
ಎಲ್ಲರೂ ಹೊಸ ಅಂತ
ಹಾಗಂತೇಳಿ ನಾವು ಏನು ಬೇರೆ ಗಣ್ಯ ವ್ಯಕ್ತಿಗಳನ್ನ ಹೊರಗಡೆ ಇಟ್ಟಿಲ್ಲ, ಅವ್ರಿಗೂ ಅವಕಾಶ ಕೊಟ್ಟಿದ್ದೀವಿ. ಆದ್ರೆ ಲಿಮಿಟೆಡ್ ಆಗಿ ಮಾಡಿ ಮೇಜರ್ ಪ್ರಯಾರಿಟಿ ಆದ್ಯತೆ ಹೆಚ್ಚಿನ ಅವಕಾಶ ಸಾರ್ವಜನಿಕರಿಗೆ ಕೊಟ್ಟಿದ್ದೀವಿ. ಯಾಕಂದ್ರೆ ಇದು ಯಾರ ಸ್ವತ್ತಲ್ಲ, ದೇವಿ ಯಾರೋ VIPಗಳ ಸ್ವತ್ತಲ್ಲ, ದೇವಿ ಎಲ್ಲರಿಗೂ ಸೇರಿದ್ದು. ನೀವು ಸಾರ್ವಜನಿಕರನ್ನ ಸೈಡ್ಗೆ ತಳ್ಳಿಬಿಟ್ಟು ಅವ್ರಿಗೆ ಸಿಗ್ಬೇಕಾಗಿರುವಂತದನ್ನ ಇನ್ನೊಬ್ಬರು ಕಸ್ಕೊಳ್ಳೋದು ಇದು ದೈವ ಭಕ್ತಿ ಇರೋರು ಮಾಡುವಂತ ಕೆಲಸ ಅಲ್ಲ. ಯಾರನ್ನ ದೇವಸ್ಥಾನಕ್ಕೆ ಬಂದ್ರೆ ಒಬ್ಬ ಭಿಕ್ಷುಕನ್ ತರ ಬಂದು ದೇವಿಗೆ ನಮಸ್ಕಾರ ಹಾಕಿ ಹೋದ್ರೆ ಅವ್ರಿಗೆ ಒಳ್ಳೇದಾಗತ್ತೆ. ಪುರಾಣದಲ್ಲಿ ಇಂಥದ್ದು ಸಾವಿರಾರು ಉದಾಹರಣೆಗಳು ಇದಾವೆ. ಆದ್ರೆ ಈಗ ಏನಾಗಿದೆ ಸಂಸ್ಕೃತಿ, ನಾನು VIP ಅಂತ ದೇವ್ರ ಮುಂದೆನೂ ತೋರಿಸ್ಕೊಳ್ಬೇಕು ಅಂತ ಅಂದ್ರೆ ಕಾಲ ಇದು. ದೇವ್ರಿಗೆ ನೀವು VIP ಅಂತ ತೋರಿಸ್ಕೋಬೇಕಾ?
ದೇವ್ರ ಮುಂದೆ ಯಾರು ಇಲ್ಲ.
ದೇವ್ರ ಮುಂದೆ ನೀವು ಭಿಕ್ಷುಕನ್ ತರ ಬಂದ್ರೆ ದೇವ್ರು ಕೂಡ ನಿಮ್ಗೆ ಅನುಗ್ರಹ ಕೊಡ್ತಾರೆ. ಅದು ಬಿಟ್ಟು ನೀವು ಹೊಟ್ಟೆ ತುಂಬಿದೋ ತರ ಬಂದ್ರೆ ದೇವ್ರು ನಿಮ್ಗೆ ಯಾಕೆ ಅನುಗ್ರಹ ಕೊಡ್ಬೇಕು? ಅಷ್ಟು ನಾವು ಯೋಚನೆ ಮಾಡದೆ ಎಲ್ಲೋ ಒಂದು ಕಡೆ ಸಾರ್ವಜನಿಕರನ್ನ ಬದಿಗೆ ಸರಿಸಿ ನಾವೇ ಅದನ್ನ ಅವಕಾಶ ಬಳಸ್ಕೊಳ್ಳೋದು ಸರಿಯಾದಂತ ಅಲ್ಲ. ನಮ್ಮ ಪುರಾಣದಲ್ಲಿ ಇದೆ ದರಿದ್ರ ನಾರಾಯಣ ಅಂತ. ಅಂದ್ರೆ ನಾರಾಯಣ ಯಾರು ದರಿದ್ರನ್ ತರ ಇದ್ರೇನೆ ನಾರಾಯಣ, ಅದನ್ನೇ ಇಷ್ಟಪಡೋದು ನಾರಾಯಣನು ಕೂಡ. ಆದ್ರೆ ಅದನ್ನೆಲ್ಲ ನಮ್ಮ ಪುರಾಣವನ್ನ ನಾವೇ ಮರೆತು ಅಧಿಕಾರ ದುರುಪಯೋಗ ಆಗುವಂತಾಯ್ತು. ಅದಕ್ಕೆ ಕಡಿವಾಣ ಹಾಕಿ ಸಾರ್ವಜನಿಕರಿಗೆ ಅವಕಾಶವನ್ನ ಮಾಡಿ ಕೊಟ್ಟಿದ್ದೇವೆ. ಸೊ ಅದರಲ್ಲೂ ಹಾಸನ ಜಿಲ್ಲೆಯವರೆಗೆ ಈ ಬಾರಿ ಮನಸ್ಸು ತುಂಬುವಷ್ಟು ದರ್ಶನಕ್ಕೆ ಅವಕಾಶ ಸಿಕ್ಕಿದೆ. ಇವತ್ತು ಕೂಡ ನೀವು ನೋಡಿದ್ರೆ 80% ಹಾಸನ ಜಿಲ್ಲೆಯವರೇ ಕೊನೆ ದಿನ ದರ್ಶನಕ್ಕೆ ಬಂದಿದ್ದಾರೆ. ಸೊ ಇದರಿಂದ ಸ್ವಾಭಾವಿಕವಾಗಿ ದೇವಿ ನಮ್ಗೆ ವಾಪಸ್ಸು ಸಿಗುತ್ತು ಅನ್ನುವಂತಹ ಭಾವನೆ ಇದೆ. ಈ ವರ್ಷ ಈವನ್ ಮುಖ್ಯಮಂತ್ರಿಗಳು ದರ್ಶನಕ್ಕೆ ಬಂದಾಗ್ಲೂ ಕೂಡ ಯಾರಿಗೂ ದರ್ಶನ ನಿಲ್ಲಿಸ್ಲಿಲ್ಲ ನಾವು. ಮುಖ್ಯಮಂತ್ರಿಗಳು ಒಳಗಡೆ ಇದ್ದಾಗ ಬಾಗ್ಲಾಕೋದು ದೂರದ ಮಾತು, ಮುಖ್ಯಮಂತ್ರಿಗಳು ಒಳಗಡೆ ಇದ್ರು ನಾವು ಹೊರಗಡೆ ಸಾರ್ವಜನಿಕರಿಗೆ ದರ್ಶನ ಮಾಡಿಸಿದ್ದೇವೆ. ಸೊ ಹಾಗಾಗಿ ಅವರು ಪ್ರೋಟೋಕಾಲ್ ವೆಹಿಕಲ್ ಅಲ್ಲೇ ಬಂದು ಸಹಕಾರ ಕೊಟ್ಟಿದ್ದಾರೆ.
ಅವರು ಕೂಡ ಪ್ರೋಟೋಕಾಲ್ ಅಲ್ಲೇ ಬಂದಿದೆ ಸರ್, ಅದೊಂದು ಪ್ರೋಟೋಕಾಲ್.
ಸೊ ಇದೆಲ್ಲ ಆಗ್ಬೇಕಾದ್ರೆ ಜಿಲ್ಲೆಯ ಜನಪ್ರತಿನಿಧಿಗಳ ಸಹಕಾರ ಬಹಳ ಮುಖ್ಯ. ಎಲ್ಲ MLAಗಳು, MP, MLCಗಳು ಸಪೋರ್ಟ್ ಮಾಡಿದ್ದಾರೆ. ಅವರ ಸಪೋರ್ಟ್ ಇಲ್ಲದೆ ನಾವು ಇದನ್ನ ಮಾಡಕ್ ಆಗ್ತಾ ಇರ್ಲಿಲ್ಲ ಪ್ರಯೋಗ. ಮತ್ತು ಅಫಿಷಿಯಲ್ಸು ಕೂಡ ಸಿನ್ಸಿಯರ್ ಆಗಿ 95% ಅಫಿಷಿಯಲ್ಸು ನಮ್ ಗೈಡ್ ಲೈನ್ಸ್ ಪ್ರಕಾರನೇ ಕೆಲಸ ಮಾಡಿದ್ದಾರೆ. ಅವರು ಏನು ಅಲ್ಲಿ ಬೇರೆ ತರ ಮಾಡಕ್ಕೆ ಹೋಗಿಲ್ಲ, ಅವರು ಸಹಕಾರ ಕೊಟ್ಟಿದ್ದಾರೆ. ಮತ್ತೆ ಡೇ ಅಂಡ್ ನೈಟ್ ಕೆಲಸ ಮಾಡಿದ್ದಾರೆ. ಜೊತೆಗೆ NCCನವರು, ಸ್ಕೌಟ್ಸು, ಆಮೇಲೆ ಎಲ್ಲ ನಮ್ ಡಿಪಾರ್ಟ್ಮೆಂಟ್ಗಳು ಎಲ್ಲಾರು ಕೈ ಜೋಡಿಸಿದ್ರಿಂದ ಈ ಬಾರಿ ಹಾಸನ ಜಿಲ್ಲೆಗೆ ಒಂದು ಹೆಸರು ತರ್ತಕ್ಕಂತ ರೀತಿಯಲ್ಲಿ, ಹಾಸನ ಜಿಲ್ಲೆಯ ಗೌರವವನ್ನ ಹೆಚ್ಚಿಸ್ತಕ್ಕಂತ ರೀತಿಯಲ್ಲಿ ಹಾಸನಾಂಬ ದೇವಿ ದರ್ಶನ ಆಗಿದೆ. ಇದು ಬಹಳ ಸಂತೋಷದ ವಿಷಯ.
ಹೋದ ವರ್ಷ 17,46,000 ಜನ ದರ್ಶನ ಮಾಡಿದ್ರು.
ಸರ್, ರೆಕಾರ್ಡ್ ಬ್ರೇಕ್ ಆಗಿದೆ ಸರ್.
ಈ ವರ್ಷ ಸುಮಾರು 26 ಲಕ್ಷಕ್ಕೂ ಹೆಚ್ಚು ಜನ ದರ್ಶನ ಇನ್ನೂ ನಡೆದಿದೆ, 26 ಲಕ್ಷ ದಾಟಿದೆ. ಹಾಗೂ ಆದಾಯನೂ ಅಷ್ಟೇ, ಹೋದ ವರ್ಷ ಟಿಕೆಟ್ ಇಂದ 9 ಕೋಟಿ 68 ಲಕ್ಷ ಬಂದಿತ್ತು. ಈ ಬಾರಿ ಆಲ್ರೆಡಿ ಒಂದು 22 ಕೋಟಿ ಕ್ರಾಸ್ ಆಗಿದೆ, ಇನ್ನೂ ಹೆಚ್ಚಾಗುವಂತಹದ್ದಿದೆ, ಡಬಲ್, ಮೋರ್ ದೆನ್ ಡಬಲ್ ಆಗಿದೆ. ಸೊ ಜನನೂ ಹೆಚ್ಚಿಗೆ ಬಂದಿದ್ದಾರೆ, ನೆಮ್ಮದಿಯಾಗಿ ಜನ ದರ್ಶನ ಮಾಡ್ಕೊಂಡು ಹೋಗಿದ್ದಾರೆ.
ಇಲ್ಲಿ ಕಾಣಿಸೋದು ಬಾಕಿ ಇದೆ
ಜನ ಸಂತೋಷ ಪಟ್ರೆ ನಮ್ಗೆ ಅಷ್ಟೇ ಸಮಾಧಾನ. ಅದು ಇಲ್ಲಿ ಆಗಿರುವಂತಹದ್ದು ನಿಜವಾಗಿ ನಮ್ಗೆ ಸಂತೋಷವನ್ನ ತಂದು ಕೊಟ್ಟಿದೆ. ಹಾಗೂ ನಾಳೆ ದರ್ಶನ ಇವತ್ತು 5 ಗಂಟೆಗೆ ಗೇಟ್ ಕ್ಲೋಸ್ ಆಗುತ್ತೆ.
ನಾಳೆದು ನಾಳೆ ಕಾರ್ಯಕ್ರಮ.
ಮತ್ತೊಮ್ಮೆ ರಿಪೀಟ್ ಮಾಡ್ತೇನೆ, ಇವತ್ತು 5 ಗಂಟೆಗೆ ಗೇಟ್ ಕ್ಲೋಸ್ ಆಗುತ್ತೆ, 7 ಗಂಟೆಗೆ ದರ್ಶನ ನಿಲ್ಲುತ್ತೆ. ಸಾರ್ವಜನಿಕರು ದಯವಿಟ್ಟು ಸಹಕರಿಸಬೇಕು. ಆ ನಂತರನು ಬಂದ್ಬಿಟ್ಟು ಗೇಟ್ ಹತ್ರ ಗಲಾಟೆ ಮಾಡಬೇಡಿ ದಯವಿಟ್ಟು. ಇಷ್ಟ ದಿನ ಚೆನ್ನಾಗಾಗಿದೆ, ನೀವೇನಾದ್ರೂ ಬಂದು ಗೇಟ್ ಹತ್ರ ಗಲಾಟೆ ಮಾಡಿದ್ರೆ ಉದ್ದೇಶಪೂರ್ವಕವಾಗಿ ನೀವು ಅಲ್ಲಿ ಬೇರೆ ಸೀನ್ ಕ್ರಿಯೇಟ್ ಮಾಡ್ತಾ ಇದ್ದೀರಾ ಅಂತ ಹೇಳ್ಬೇಕಾಗುತ್ತೆ. ಯಾಕಂದ್ರೆ ಇಷ್ಟ ದಿನ ನಾವು ಎಲ್ಲ ಸಾರ್ವಜನಿಕರಿಗೆ ಬಿಟ್ಟಿದೀವಿ, ಬಿಟ್ಟೂನು ಕೂಡ ನೀವು ಬೇಕಂತೆ ಲಾಸ್ಟ್ ಮಿನಿಟ್ ಅಲ್ಲಿ ಬಂದ್ಬಿಟ್ಟು ಗೇಟ್ ಓಪನ್ ಮಾಡಿ ಅಂತ ಹೇಳಿದ್ರೆ, ಗಣ್ಯ ವ್ಯಕ್ತಿಗಳೇ ರೂಲ್ಸ್ ಅನ್ನ ಫಾಲೋ ಮಾಡುವಾಗ ಸಾಮಾನ್ಯ ಜನನು ಫಾಲೋ ಮಾಡ್ಬೇಕಲ್ವಾ?
ಇಷ್ಟು ದಿನ ಅವ್ರಿಗೋಸ್ಕರನೇ ಮಾಡಿದ್ದು.
ಹಾಗಾಗಿ ಇಷ್ಟ ದಿನ ಅವ್ರಿಗೋಸ್ಕರನೇ ಎಲ್ಲಾರನ್ನು ಕಟ್ ಮಾಡಿ ಸಾರ್ವಜನಿಕರಿಗೆ ಬಿಟ್ಟಿದೀವಿ. ಹಾಸನದವ್ರಿಗಂತೂ ತುಂಬಾ ಚೆನ್ನಾಗಿ.